ಮಹಾರಾಜ ಕಿ, ಅವಧೂತ ಸಿದ್ಧ ಮಹಾರಾಜ ಕಿ. ಬಹಳ ಸಂತೋಷ.
ಅತಿಥಿ
ಎಲ್ಲ ಲಕ್ಷ ಲಕ್ಷ ಗಟ್ಟಲೆ ಜನ ನೀವೆಲ್ಲರೂ ಹೂವು ಆರ್ಸಾಕತ್ತಿರಲ್ಲ, ಅವರ ಜೀವನ ರಾಜಕೀಯ ಭವಿಷ್ಯದಲ್ಲಿ ಹೂವಾಗಿ ಮೇಲೆ ಬರಲಿ ಅಂತೇಳಿ ಇವತ್ತು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ.
ಅತಿಥಿ ಮಹೋದಯರು ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೋರಿಕೆ. ಯಾಕಂದ್ರೆ ಹಿಂದಿನವರಿಗೆ ಸ್ವಲ್ಪ ತೊಂದರೆ ಆಗ್ತಿದ್ದು. ಅತಿಥಿ ಮಹೋದಯರು ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು. ಅತಿಥಿ ಮಹೋದಯರು ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಬರ್ಲಿ ಚಪ್ಪಾಳೆ ಸರ್ವೋತ್ತಮ ಜಾರಕಿಹೊಳಿ ಅವರಿಗೆ. ಅವರ ಮುಂದಿನ ಭವಿಷ್ಯ ಈ ಮುಮ್ಮೆಟ್ಟ ಗುಡ್ಡದಿಂದ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ, ರಾಜಕೀಯ ಭವಿಷ್ಯ. ಪೂಜ್ಯರ ಕೃಪಾ ಆಶೀರ್ವಾದದಿಂದ ಅವರ ರಾಜಕೀಯ ಭವಿಷ್ಯ ಉನ್ನತ ಮಟ್ಟಕ್ಕೆ ಹೋಗಲಿ. ಅವಧೂತ ಸಿದ್ಧ ಮಹಾರಾಜರ ಕೃಪಾ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.